ಸರ್ ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಹೆಸರು?
ಇಂದ್ರೇಶ್, ಕನಕಪುರ.
ಕನಕಪುರ. ಸರ್, ಈ ಬಾರಿನೂ ಕೂಡ ಮುಡುಕ್ತೊರೆ ಜಾತ್ರೆಯಲ್ಲಿ ನಿಮ್ಮ ಬಂಡಿ ಎತ್ತುಗಳು ಬಂದಿದೆ.
ನಾವು ವರ್ಷ ವರ್ಷ ಬರ್ತೀವಿ ಸರ್.
ವರ್ಷ ವರ್ಷ ಬರ್ತೀರಾ, ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗ್ತೀರಾ. ಸರ್, ಈಗ ಈ ವರ್ಷ ಎಷ್ಟು ಜೊತೆ ರಾಸುಗಳನ್ನ ಕರ್ಕೊಂಡು ಬಂದಿದ್ರ?
ಸರ್, ಎರಡು ಜೊತೆ.
ಎರಡು ಜೊತೆ. ಈಗ ಇದು ಮತ್ತೆ ಹಿಂದೆ ಇರೋದು ಎರಡು ನಿಮ್ದೇ ಅಲ್ಲ ಸರ್? ಇದು ಕಡೆ ಅಲ್ಲ?
ಕಡೆ ಸರ್ ಇವು.
ಸರ್, ಈಗ ಇದು ಪ್ರದರ್ಶನಕ್ಕೆ ತಂದಿರೋದಾ ಇಲ್ಲ ಮಾರಾಟ ಮಾಡಕ್ ತಂದಿರೋದಾ?
ನಾವು ಮಾರಾಟ ಮಾಡಲ್ಲ ಸರ್, ಪ್ರದರ್ಶನ.
ಮಾರಾಟ ಮಾಡಕ್ ಬರಲ್ಲ. ಎಲ್ಲ ಒಂದು ಪ್ರತಿಯೊಂದು ಜಾತ್ರೆಗೂ ಒಂದು ಪ್ರದರ್ಶನಕ್ಕೆ ಮತ್ತೆ ಒಂದು ಹಳ್ಳಿಕಾರ್ ಒಂದು ಇದನ್ನ ಮೆರ್ಸಕ್ಕೆ ಬರ್ತೀರಾ.
ಹಾಂ. ಹಾಂ. ಹಾಂ, ಮಾಡ್ತೀವಿ ಸರ್, ಬರ್ತೀವಿ.
ಸರ್, ಈಗ ಇಲ್ಲಿ ಕಮಿಟಿಗೆ ಬಂದಿದ್ದೀರಲ್ವಾ, ಏನ್ ಅನ್ಸುತ್ತೆ ಕಮಿಟಿ ಇರ್ಬೋದು, ಮುಡುಕ್ತೊರೆ ಜಾತ್ರೆ ಫೆಸಿಲಿಟೀಸ್ ವೈಸ್ ಇರ್ಬೋದು?
ಹಾಂ ಸರ್, ನಾವು ಇಲ್ಲೆಲ್ಲ ಚೆನ್ನಾಗಿರ್ತದೆ ಸರ್, ವರ್ಷ ವರ್ಷ ಬರ್ತೀವಿ ಸರ್ ನಾವು.
ಹಾ, ಏನು ನಿಮ್ಗೊಂದು ಪಿನ್ ಪಾಯಿಂಟ್ ಬೇಜಾರು ಅನ್ನೋದೇನಿಲ್ಲ.
ಏನು ತೊಂದರೆ ಇಲ್ಲ ಸರ್, ಚೆನ್ನಾಗಿ.
ಇನ್ನು ಜನಗಳಿರ್ಬೋದು, ಈಗ ಜನಗಳು ನಾನು ನೋಡ್ತಾ ಇದ್ದೆ, ಎಲ್ಲ ಬಂದು ಸೆಲ್ಫಿ ತಗೊಳ್ಳೋದು ಮತ್ತೆ ಬಂದು ಫೋಟೋ ಎಲ್ಲ ತಗೊಳ್ಳೋದೆಲ್ಲ ಮಾಡ್ತಾ ಇದ್ರು.
ಹಾಂ, ಹೌದು, ತಗೊಳ್ಳಿ.
ನಿಮ್ಮ ಎತ್ತುಗಳು ನೋಡ್ಬಿಟ್ಟು ಏನು ಅಂತ ಅವ್ರು ಹೇಳ್ತಾರೆ ಸರ್ ನಿಮ್ಗೆ?
ಚೆನ್ನಾಗಿ ಸಾಕಿದ್ದೀರಿ ಅಂತಾರೆ.
ಚೆನ್ನಾಗಿ ಸಾಕಿದ್ದೀರ ಅಂತ
ಚೆನ್ನಾಗಿ ಸಾಕು ನಮ್ಗೆ ಅದೊಂದೇ.
ಸಾಕಿರ್ತಾರೆ. ಮತ್ತೆ ನಿಮ್ಮ ಹತ್ರ ಇನ್ನ ಏನೇನ್ ಡೀಟೇಲ್ಸ್ ಅವ್ರು ತಗೋತಾರೆ ಸರ್?
ಏನು ಮೇವು ಕೊಡ್ತೀರಿ, ಯಾವ ಥರ ತಿಂಡಿ ಕೊಡ್ತೀರಿ, ಏನು ಮೇವು ಹಾಕ್ತೀರಿ ಅಂತ ಕೇಳ್ತಾರೆ.
ಹಾ, ರೇಟ್ ಎಲ್ಲ ಕೇಳ್ತಾರ ಸರ್?
ರೇಟ್ ಎಲ್ಲ ಕೇಳ್ತಾರೆ.
ಈಗ ರೇಟು ನೀವು ಮಾರಾಟ ಮಾಡಲ್ಲ, ಆದ್ರೂ ಏನೋ ಒಂದು ಬೆಲೆ ಅನ್ನೋದು ಹೇಳ್ತೀರಲ್ವಾ?
ನಮ್ಮ ಸರ್, ನಾನು 3 ವರ್ಷದ ಹಿಂದೆ ತಂದದ್ದು 5,40,000.
ಈಗ ಎಷ್ಟು ಹೇಳ್ಬೋದು ಸರ್ ನೀವು?
ನಾವೇನು ಇದು ಬೆಲೆನೇ ಕಟ್ತಾ ಇಲ್ಲ, ಕಟ್ಟಲ್ಲ,
ಈಗ ಬೆಲೆ ಕಟ್ಟಲ್ಲ ನೀವು. ಒಟ್ಟಿನಲ್ಲಿ ನೀವು ಎಲ್ಲೇ ಹೋದ್ರು ಬಸಪ್ಪನ್ ಮೆರೆಸ್ಬೇಕು ಅನ್ನೋದು ನೀವು ಬರ್ತೀರಾ.
ಮೇರ್ಸ್ಬೇಕಷ್ಟೆ. ನಾವು 3 ವರ್ಷದಿಂದ ಕೊಟ್ಟಿಲ್ಲ.
3 ವರ್ಷದಿಂದ ಕೊಟ್ಟಿಲ್ಲ ಸರ್. ಇದು ಬಂದ್ಬಿಟ್ಟು ಒಂದಷ್ಟು ಸೆಲೆಬ್ರಿಟಿ ಶೋಸ್ ಎಲ್ಲ ಹೋಗಿದೆ, ಇದು ಎಲ್ಲ ಹೋಗಿದೆ, ಎಲ್ಲ KD ಫಿಲಮಲ್ಲೆಲ್ಲ ನೋಡಿದೆ, ಅದಕ್ಕೆ ಕೇಳ್ತಾ ಇರೋದು ಸರ್.
ಹಾಂ, ಎಲ್ಲ ಹೋಗಿದೆ ಸರ್, KD ಫಿಲಮ್ಗೆಲ್ಲ ಹೋಗಿದೆ. ಹಾಂ ಹಾಂ,
ಈಗ ಜನಗಳೆಲ್ಲ ಬರ್ತಾರಲ್ವಾ, ಈಗ ಬಂದು ಸುಮಾರು ಜನ ಎಲ್ಲ ಫೋಟೋ ಎಲ್ಲ ತೆಗೆಸ್ಕೊತಾ ಇರ್ತಾರೆ. ಈಗ ಯೂಶಲಿ ಇಂಥ ದೊಡ್ಡ ಎತ್ತುಗಳಂತಂದ್ರೆ ಸ್ವಲ್ಪ ಆಯೋದು ಗುಮ್ಮೋದೆಲ್ಲ ಮಾಡ್ತಾ ಇರುತ್ತೆ.
ಏನು ಮಾಡಲ್ಲ ಸರ್.
ಬಟ್ ನಾನು ನೋಡ್ತಾ ಇದ್ದೆ ಅಂತ ಇದೇನು ಮಾಡ್ತಿರ್ಲಿಲ್ಲ. ಸೊ
ಇವು ರೂಢಿ ಆಗ್ಬಿಟ್ಟವೆ, ಜನಗಳೊಂದು ಬೆರ್ತ್ಬಿಟ್ಟವೆ.
ಬರೆದ್ಬಿಟ್ಟಿದೆ. ಸೊ ಹಂಗಾಗಿ
ಈಗ ನಮ್ಮ ಹುಡುಗ ನನ್ನ ಮಗನೇ ಹಿಡ್ದು ಅವನೇ ಮೇಂಟೈನ್ ಮಾಡ್ತಾನೆ.
ಅಲ್ಲ, ನಿಮ್ಮ ಮಗ ಆದ್ರೂ ಈಗ ಹೊರಗಡೆಯಿಂದ ನಾನು ನೋಡ್ತಾ ಇದ್ದೆ, ಹೊರಗಡೆಯಿಂದ ಬಂದವ್ರ ಫೋಟೋ ತೆಗೆಸ್ಕೋಬೇಕಾದ್ರೆ ದೊಡ್ಡ ಎತ್ತುಗಳಂದ್ರೆ ಸ್ವಲ್ಪ ಭಯ ಅನ್ನೋದಿರುತ್ತೆ.
ಹಾಂ ಹಾಂ ಹಾಂ
ಬಟ್ ಯಾವುದೇ ರೀತಿ ಭಯ ಇಲ್ದೇನೆ ಅವ್ರು ತೆಗೆಸ್ಕೊತಾ ಇದ್ದಾರೆ ಅಂತಂದ್ರೆ ಒಂದ್ ಸ್ವಲ್ಪ ಸಾಧು ಸ್ವಭಾವ.
ಹಾಂ,
ಈಗ ನೀವು ಬಿಟ್ರೆ ಬೇರೆ ಯಾರು ನೋಡ್ಕೋತಾರೆ ಸರ್ ಇದನ್ನ ರಾಸುಗಳನ್ನ?
ಇದು ನಾವೇ ಸರ್ ಮೇಂಟೈನ್ ಮಾಡೋದು ಜಾಸ್ತಿ.
ಜಾಸ್ತಿ ಎಲ್ಲ ನೀವೇ ಮೇಂಟೈನ್
ನಾವು ಎತ್ಕೊಳ್ಬಿಟ್ಟು ಎಲ್ಲೂ ಹೋಗಲ್ಲ, 100 ಕೆಲಸ ಇದ್ರು ಹೋಗಲ್ಲ
ಎಲ್ಲೋ ಹೋಗಲ್ಲ. ಈಗ ಮೇವಿನ ವಿಚಾರಕ್ಕೆ ಬಂದ್ರೆ ಏನೆಲ್ಲ ಕೊಡ್ತೀರಾ ಅಂತ ಹಿಂದೆನೂ ಕೇಳಿದ್ದೀನಿ, ಹೇಳಿದೀರಾ.
ಸರ್. ಹೇಳಿದ್ದೀನಿ ಸರ್.
ಈಗ ಯಾವುದೇ ಒಂದು ಪ್ರಾಣಿ ನಮ್ಮ ಜೊತೆ ಇಂಟ್ರಾಕ್ಟ್ ಮಾಡಿ ಅದು ಸ್ವಲ್ಪ ನಮ್ಮ ಜೊತೆ ಒಂದು ಅವಿನಾಭಾವ ಸಂಬಂಧ ಇಟ್ಕೋಬೇಕು ಅಂತಂದ್ರೆ ಅದಕ್ಕೆ ಇಷ್ಟವಾಗಿರೋದು ಏನಾದ್ರೂ ನಾವು ಕೊಡ್ಬೇಕು.
ಹಾಂ ಹಾಂ, ಏನು ಸರ್
ಇಷ್ಟವಾಗಿರೋದು ಏನಾದ್ರೂ ತಿಂಡಿ ಕೊಡ್ಬೇಕು ನಾವು, ಅವಾಗ್ಲೇನೆ ಅದು ಸ್ವಲ್ಪ ನಮ್ಮ ಜೊತೆ ಚೆನ್ನಾಗಿ ಇನ್ನ ಇಂಟ್ರಾಕ್ಟ್ ಮಾಡುತ್ತೆ.
ಕೊಡ್ಬೋದು
ಆ ಥರದ್ದು ಏನಾದ್ರೂ ನೀವು ಕೊಡ್ತಾ ಇದ್ದೀರಾ?
ಸರ್. ನಾವು ಎಲ್ಲ ಕೊಟ್ಟಂಗೆ ಕೊಡೋದು, ನಾವು ಅದರಲ್ಲೇನು ಅಷ್ಟು ಕೊಡ್ತೀವಿ ಇಷ್ಟು ಕೊಡ್ತೀವಿ ಅಂತ ಏನು ಸುಳ್ಳು ಹೇಳಲ್ಲ.
ಹಾ ಹಾ ಹಾ, ಅಂದ್ರೆ ಈಗ ನಾವು ಟೈಮ್ ಕೊಟ್ಟಷ್ಟು ಅದು ನಮ್ಮ ಜೊತೆ ಚೆನ್ನಾಗಿ ಸೆಳೆಯುತ್ತೆ.
ಪ್ರೀತಿ ಕೊಡ್ತೀವಿ ಜಾಸ್ತಿ. ಹಾಂ ಹಾಂ, ನಮ್ಮನ್ನ ಹಳ್ಳಿಕಾರ್ ಮಾತ್ರ ಸೆಳೀತದೆ. ಹ್ಞೂ
ಓಕೆ, ಈಗ ಹಿಂದ್ಗಡೆ ಬನ್ನಿ ಸರ್, ಅದನ್ನು ತೋರಿಸ್ಬಿಡಿ ನಿಮ್ಮ ರಾಸುಗಳನ್ನ.
ಸರ್, ಇದಕ್ಕೇನಾದ್ರು ಹೆಸರಿಟ್ಟಿದ್ದೀರಾ ಸರ್ ಇದಕ್ಕೆ?
ಸರ್, ಈಗ ತಂದ 4-5 ದಿನ ಆಯ್ತು ಅಷ್ಟೇ.
5 ದಿನ ಆಯ್ತಾ? ಏನ ಅಂದ್ರೆ ಇಲ್ಲೇ ತಗೊಂಡಿದ್ದ ಇಲ್ಲ ಬೇರೆ ಕಡೆ ತಗೊಂಡಿದ್ದ?
ಇಲ್ಲ, ತುಮಕೂರು ಸುಧಾಕರಣ ಅಂತ.
ಓ, ಗೊತ್ತಾಯ್ತು ಗೊತ್ತು, ತುಮಕೂರು ಸುಧಾಕರ್ ಅವರು ಅವ್ರ ಹತ್ರ ತಗೊಂಡು.
ಸುಧಾಕರಣ ಅವ್ರ ಹತ್ರ ತಂದು ಸರ್. ಇವಾಗ ಹಾಗೆ ಐನ್ಗುಡಿಗೆ ಹೋಗಿದ್ದು, ಐನ್ಗುಡಿಯಿಂದ ಇಲ್ಲಿಗೆ ಫಸ್ಟ್ ಹಾಕ್ಬೇಕು, ನಾವ್ ಯಾವಾಗ ಎರಡು ಜೊತೆ ಕಟ್ಟೋದು ಇಲ್ಲಿಗೆ ಹಾಕ್ಬೇಕು ಅಂದ್ಬಿಟ್ಟು ಹಾಕ್ತೀವಿ.
ಹಾ, ಇಲ್ಲಿಗೆ ಬಂದ್ರಿ. ಹಾ, ಈಗ ನಿಮ್ ಜೊತೆ ಪಾರ್ಥಸಾರಥಿ ಅವ್ರು ಏನಾದ್ರು ಬಂದಿದ್ರ ಸರ್?
ಎಲ್ಲಿಗೆ ಇಲ್ಲ ಸರ್.
ಇಲ್ಲ ಇಲ್ಲ, ಈ ಸರಿ ನೀವೇ ಸಪ್ರೇಟ್ ಮಾಡಿದ್ರ, ನೀವೇ ಸಪ್ರೇಟ್ ಆಗಿ ಹಾಕಿದ್ರ? ಓಕೆ, ಎರಡು ಜೊತೆ ನೀವು ಯೂಶಲಿ ನೀವು ಈ ಒಂದು ಜಾತ್ರೆಯಲ್ಲಿ ಇದು ಬಂದ್ಬಿಟ್ಟು ಹೊಸದಾಗಿ ಹಾಕಿರುವಂಥದ್ದು,
ನಾವು ವರ್ಷ ವರ್ಷ ಹಾಕ್ತೀವಿ ಸರ್. ಈಗ ಸರ್ ಒಂದು 10 ದಿನನೂ ಆಗಿಲ್ಲ ಇನ್ನ.
10 ದಿನನೂ ಆಗಿಲ್ಲ. ಬಟ್ ಆದ್ರೂ ಈಗ ನಿಮ್ ಜೊತೆ ಇಷ್ಟು ಈಸಿಯಾಗಿ ಎಲ್ಲ ಇಂಟ್ರಾಕ್ಟ್ ಮಾಡ್ತಾ ಇದೆ, ರೂಢಿ ಮಾಡ್ಕೊಬಿಡ್ತೀರಾ ಅಷ್ಟೇ, ಅಷ್ಟು ಬೇಗ ರೂಢಿ ಮಾಡ್ಕೊಬಿಡ್ತೀರಾ.
ನಾವೆಲ್ಲ ರೂಢಿ ಮಾಡ್ಕೋಬೇಕು.
ಓಕೆ ಸರ್, thank you. ತಮ್ಮ ಫೋನ್ ನಂಬರ್ ಹೇಳ್ತೀರಾ sir?
9845532305.
Okay sir, thank you.